ಇದು ನಮ್ಮ ಹೊಸ ಚಾನಲ್. subscribe ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಪವಿ ಮಕ್ಕೊಂಡಾಳನ, ಪಟ ಪಟ ಕೆಲಸ ಮುಗಿಸ್ತೇನೆ. ಮುಗಿಸಿ ಎಷ್ಟು ನಾಷ್ಟ ರೆಡಿ ಮಾಡಿಟ್ಟು ಕಾಲೇಜ್ಗೆ ಹೋಗಿ ಬರ್ತೇನೆ. ಮಸಾಲ ಪೌಡ್ರ್ ಇಲ್ಲೇ ಇಟ್ಟಿದ್ನೆಲ್ಲ, ಆಗಲ್ಲೇ ಆಗರ ಎಲ್ಲಿ ಹೋತನ? ಹುಡುಕಿ ಹುಡುಕಿ ಬರೇ ಸಾಕಾಗದ, ಬರೇ ಹುಡುಕೋದ ಹುಡುಕೋದ. ಅಮ್ಮ, ಯಾಕ ಪವಿ ಏನಾತ? ಯಾಕ ಪವಿ ಏನಾತ್ಲೆ? ಎದಕ್ಕೆ ಅಳಾಕತ್ತಿದಿ? ಏನಾತ?
ಅಕ್ಕ, ಏನೋ ಕೆಟ್ಟ ಕನಸು ಬಿತ್ತು.
ಕನ್ಸಿಗೆಲ್ಲ ಹೆದರ್ತಾರನೇ ಇವ? ಆಗ ನೀನ ನಾ ಏನಾತಂತ ಓಡಿ ಬಂದನ. ಏನಾಗೋದಿಲ್ಲ ಬಾ.
ನನ್ನ ಕನಸ್ನಾಗ ದೆವ್ವ ಬಂದಿತ್ತು, ಅದಕ್ಕೆ ನನಗೆ ಹೆದರಿಕೆ ಬಂತು. ಅದಕ್ಕೆ ನಿನ್ನ ಕರೆದೆ ಅಕ್ಕ, ನನಗೆ ಭಯ ಆಗತೈತಿ.
ಅದಕ್ಕೇನಾಗೋದಿಲ್ಲ ಬಾರವ್ವ. ನಾ ಏನಾತ ಅಂದ್ಕೊಂಡಿದ್ದೆ, ಏನಾಗೋದಿಲ್ಲ, ಬರೀ ಕನಸದ ಅಷ್ಟ. ಅದಕ್ಕೇನಾಗೋದಿಲ್ಲ, ಮುಖ ತೊಳ್ಕೊಂಡು ಬಾ, ಚಹಾ ಕುಡಿಯುವಂತೆ.
ಆಯ್ತಕ್ಕ, ಮುಖ ತೊಳ್ಕೊಂಬರ್ತೀನಿ.
ನನ್ನ ಎರಡು ಹೆಣ್ಣು ಮೊಮ್ಮಕ್ಕಳು ಪಾಪ ಸಣ್ಣ ವಯಸ್ಸಿನ್ಯಾಗನ ತಾಯಿ ಕಳ್ಕೊಂಡು ಅನಾಥ ಆದವು. ಆದ್ರ ಅವ್ರ ಅಕ್ಕ ಎಷ್ಟು ಚಂದ ನೋಡ್ಕೋತಾಳ ಅಂದಿ, ತಾಯಿಕಿನ್ನ ಹೆಚ್ಚಿಗೆ ನೋಡ್ಕೋತಾಳ ತಂಗಿ.
ನಮ್ಮ ಜಿಲ್ಲೆ ಕುಂತಿರ್ಕಿಲ್ಲ, ನಾ ಬಂದು ಮಾತಾಡ್ಸ್ಬೇಕು ಅನ್ನೋತ್ತಿಗೆ ಅಂತಂದ್ರೆ ಎಲ್ಲಿ ಹೋದ ನಾನು? ಏನು ಎದ್ದು ಹೊರಗೆ ಹೋದ್ನ ಏನೈತಿ? ಎಜ್ಜಾ ಎಜ್ಜಾ, ಈ ಕಿವಿ ಒಂದು ಕೇಳೋದಿಲ್ಲ, ಎಲ್ಲೇ ಹೊರಗೆ ಕುಂತಿರ್ಬೋದು ಬಿಡ್. ಅಡ್ಗೆ ಮನೆ ಚಾ ಇಟ್ಟಿದ್ನಲ್ಪ ಪವಿ, ಕುಡಿದು ಬಂದಿನ?
ಹ್ಞೂ ಅಕ್ಕ, ಕುಡಿದು ಬಂದೆ. ನೀನು ಇನ್ನೂ ಕಾಲೇಜ್ಗೆ ಹೋಗಿಲ್ಲ?
ಒಂದನೇ ಪೀರಿಯಡ್ ಇದ್ರಕಿಲ್ಲ ಇವತ್ತು, ಹಿಂಗಾಗಿ ಹೋಗಲಿಲ್ಲ. ಈಗ ಹೊಕ್ಕೇನಿ, ಈಗ ರೆಡಿ ಆಗೇನಿ. ಈಗ ಉಪ್ಪಿಟ್ಟು ಮಾಡಿಟ್ಟನಿ. ಕೆಳಗೆ ಕಪಾಟ್ನ್ಯಾಗಲ್ಲೇ ಬೆಳ್ಳುಳ್ಳಿ ಚುಮ್ಮರ್ ಅದಾವೆ. ಬೆಳ್ಳುಳ್ಳಿ ಚುಮ್ಮರಿ ಉಪ್ಪಿಟ್ಟು ತಿನ್ರಿ ಅಜ್ಜ ನೀನು ಸೇರಿ. ಬೇಳೆ ಸಾಂಬಾರು ಅನ್ನ ಮಾಡಿಟ್ಟನಿ. ಅಷ್ಟರೊಳಗೆ ನಾನು ಬನ್ನಿ ಅಂದ್ರೆ ಮೂರು ಜನ ಕೂಡಿ ಅನ್ನ ಸಾರು ಊಟ ಮಾಡೋಣ.
ಅಕ್ಕ, ನೀ ಎಷ್ಟು ಲಘು ಕೆಲಸ ಮಾಡ್ತಿಲ್ಲ ದಿನ. ನಾ ಹೇಳುದ್ರಾಗ ಕೆಲಸ ಎಲ್ಲ ಮುಗ್ದಿರ್ತೈತಿ ನಿಂದು.
ಇಲ್ಲೇ ಕರ್ಕೊಂಬಂದು ನಿಂತಿಲ್ಲ.
ನಮ್ಮ ಹುಡುಗಿ ಬರತ್ತಲ್ಲ, ಎಲ್ಲಿ ತೋರ್ಸಿದಾತಂತ ಕರ್ಕೊಂಬನ್ನಿ.
ಎಲ್ಲಿದ್ದಾಳೆ? ಕಾಣವಳಲ್ಲ.
ಈ ಕಡೆ ಅಲ್ಲೇ, ಆ ಕಡೆ ಬರತ್ತಲ್ಲ ತಡಿ. ಬಂದು ನೋಡ್ಲಿ ಇಕ್ನ.
ಯಾರ್ ಲೇಕಿ? ಮಸ್ತ್ ಅದಾಳ ಬಿಡ್ಲಿ. ಇವತ್ತ ಲೇಕ್ ಬಂದಿದ್ದ ಈ ಕಡೆ ಕಾಲೇಜ್ ಕಡೆಗೆ?
ಅಕ್ಕಿದ ಬಾಜು ಕಾಲೇಜ್, ಕಾಮರ್ಸ್ ಮಾಡತ್ತಲ್ಲಕ್ಕೆ.
ಹೋದ್ಲಲ್ಲೇಕಿ? ಆಕಿ ನೀನ್ ಮಾತಾಡ್ಸ್ಲೇ ಇಲ್ಲಲ್ಲೇ ನೀನು. ನಿನ್ ಕಡೆ ಹೊಳ್ಳಿ ನೋಡ್ಲಿಲ್ಲಕಿ.
ಆಕಿಗೆ ನಾ ಯಾರಂತ ಗೊತ್ತಾ ಇಲ್ಲ ಆಕಿಗೆ.
ಇವ್ರ್ಯಾಕೆ ನನ್ನ ನೋಡೋದು, ನನ್ನ ಹಿಂದಿಂದ ಫಾಲೋ ಮಾಡೋದು ಮಾಡತ್ತಾರ?
ಏನ್ರ ಅಂದಾಳೆಪ್ಪ ಹಿಂದಿಂದ ಹೋಗೋದಕ್ಕ? ನೀ ಒಬ್ನ ಹೋಗ್ಲಿಲ್ಲಪ್ಪ, ಬೇಕಂದ್ರ ನಾವಲ್ಲೇ.
ಏನಾಗುದಿಲ್ಲ ಬಾರ್ಲಿ.
ಯಾರೀ ನೀವು? ನನ್ನ ಹಿಂದಿಂದ ಫಾಲೋ ಮಾಡೋದು, ನನ್ನ ನೋಡೋದು ಮಾಡ್ಕೊತನ ಬಂದೀರಿ ಮತ್ತು ಇಲ್ಲಿ ಕಾಲೇಜಿಗೆ ಬಂದ್ರೆ ಕಾಲೇಜಿಗೂ ಬಂದೀರಿ.
ನಿಮ್ನ ಯಾರು ನೋಡ್ಯಾರಿ? ನೀವು ಯಾರಂತ ನಮ್ಗೆ ಗೊತ್ತಿಲ್ಲ.
ರಸ್ತೆದಾಗ ಅಷ್ಟು ಅಲ್ದಮ್ಮ, ಕಾಲೇಜಿಗೆ ಬಂದು ನನ್ನ ಹಿಂದಿಂದ ಹಿಂದಿಂದ ಅಡ್ಡಾಡಕತ್ತೀರಿ. ನೀವು ಹಿಂಗೆ ಮಾಡಿದ್ರೆ ಪ್ರಿನ್ಸಿಪಾಲ್ ಮುಂದೆ ಹೇಳ್ತೇನೆ ನೋಡ್ರಿ.
ಬಾರೋಲ್ಲಿ ಹೋಗುನ್ ಬಾ.
ಅಕ್ಕ ಎಷ್ಟು ಚಂದ ಮಾತಾಡತ್ತಾಳ ತಡಿಲಿ.
ಮಾತಾಡಕತ್ತಿಲ್ಲೇಕಿ, ಆಕಿ ವಾರ್ನಿಂಗ್ ಕೊಡಾಕತ್ತಾಳ ನಮಗ. ಹಂಗ ಬಿಟ್ರೆ ಪ್ರಿನ್ಸಿಪಲ್ ಸರ್ ಮುಂದೆ ಹೋಗಿ ನಮ್ಮ ಬಗ್ಗೆ ನಿಂದ್ರಸ್ತಾವಣ.
ನಿಮ್ಮ ಹೆಸರು ಏನ್ರಿ?
ನಿಮಗೆ ಎದಕ್ಕೆ ಬೇಕಾದ ನನ್ನ ಹೆಸರೆಲ್ಲ?
ಹಂಗ ಸುಮ್ಮನೆ ಕೇಳೀನ್ರಿ.
ಇದನ್ನೆಲ್ಲ ಏನು ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನನ್ನ ಹೆಸರು ಕೇಳೋದಾಗಲಿ, ನಮ್ಮ ಊರು ಯಾವ್ದು ಅನ್ನೋದಾಗಲಿ, ಫೋನ್ ನಂಬರ್ ಕೊಡ್ರಿ ಅನ್ನೋದಾಗಲಿ, ಇದನ್ನ ಏನು ಇಟ್ಕೊಳಕ್ಕೆ ಹೋಗ್ಬೇಡ್ರಿ ನೀವು.
ಇಲ್ಲೇ ಮಾತಾಡ್ಕೊಂತ ನಿಂತು ನನ್ನ ಮಗ, ನಾ ಹೋಗ್ತಾನಂತ.
ಹೌದ್ಲೇ ನೀ?
ಲೇ, ನಾ ಆಮೇಲೆ ಬೆಟ್ಟಕ್ಕೆ ತೋರ್ಲೆ ನಿನಗೆ.
ನಿಮ್ ಕೂಡ ಸ್ವಲ್ಪ ಮಾತಾಡೋದೈತಿ, ಗಾರ್ಡನ್ ಬರ್ರಿ, ತಳ ಗಾರ್ಡನ್ಗೆ.
ಏನು ಹೊಡ್ಸಬೇಕಂತ ಮಾಡಿ ಕಾಣಿಸ್ತತ್ಲಿ. ಮತ್ತು ಇಲ್ಲೇ ಕರ್ಕೊಂಬಂದ್ಲಿ. ನಮ್ಮಪ್ಪಗ ನಮ್ಮವ್ವ ಇಂಥದ್ದು ಮಾಡತ್ತೀವಿ ಅನ್ನೋದು ಗೊತ್ತಾದ್ರೆ ಹೊಡೆದ ಬಿಡ್ತಾರ ನಮ್ಮನ್ನ. ಅಲ್ಲಲ್ಲೇ, ಆಕಿ ಹೊಳ್ಳಿ ನೋಡೋದಿಲ್ಲ, ಚಂತೆ ಮಾತಾಡೋದಿಲ್ಲ, ಆಕಿ ಹಿಂದಿಂದ ಯಾಕೆ ಹೊಂಟಿಲ್ಲ? ಹೋಗೊಂಬಾರ್ಲಿಪ್ಪ ಮನೆಗೆ ಕಡೆ.
ಬರ್ತಾಳ ತಳಿಯಪ್ಪ, ಮಾತಾಡ್ಸಿ ಒಂದ್ ಸ್ವಲ್ಪ.
ಇವ್ರು ಬಂದು ಇಲ್ಲೇ ಕುಂತಾರ ನಮ್ಮ ಮತ್ತೆ. ಇವ್ರು ನೋಡ್ಲಂಗ ಸುಮ್ಮನೆ ಹೊಂಟು ಬಿಡೋದು, ಮಾತಾಡ್ಸಿದ್ರು ಮಾತಾಡೋದು ಬೇಡ.
ಅಲ್ಲಲ್ಲಿ ಮಾತಾಡ್ಸ್ತಾನೆ ಮಾತಾಡ್ಸ್ತಾನೆ ಅಂತ ಅನ್ಕೊಂತ ಮಾತು ಹೇಳ್ಕೊಂತ ಇಲ್ಲೇ ಕುಂತಿಲ್ಲ, ಹೋದ್ಲಿಕ್ಕೆ ಆ ಕಡೆ.
ಹೌದಲ್ಲೇ, ಎಲ್ಲಿ?
ಹಿಂದೆ ನೋಡ್ಲಿ ಆ ಕಡೆ.
ಹೌದಲ್ಲೇ, ಹೊಂಟ ಬಿಟ್ಲ ಅನ್ನೋಕೆ ಮನೆಗೆ.
ಮನೆಗೆ ಹೊಂಟಾಳನ ಬಾರ್ಲಿಪ್ಪ, ಆಕಿನ್ ಬೇಡ ಆ ಕಡೆ. ಹಿಂದಿಂದ ಹೋಗೋದು ಮತ್ತೆ ಮನ್ಯಾಗಲ್ಲಿ ಯಾರ ಅವ್ರ ಅವ್ವ ಅವ್ರ ಅಪ್ಪ ಅದು ನೋಡಿ ಬೇರ್ಗಿದಾರ.
ಅವ್ರ ಮನೆ ನೋಡ್ಕೊಂಡ್ ಬರಂಬಲ್ಲಿ ಹೋಗಿ.
ಮಗನ, ನೀ ಏನ್ ನಮ್ಮನೇನು ಹೊಡ್ಸಬೇಕಂತ ಮಾಡೀನಿ ಇವತ್ತು? ನಾ ಮಾತ್ರ ಹೋಗೋದಿಲ್ಲ, ನೀನು ಹೋಗ್ಬಾ.
ಆದ್ಮೇಲೆ ಎಷ್ಟು ಸಹಾಯ ಮಾಡೋಲ್ಲ ಅಲ್ಲೇ. ಆಕೆ ಹೊಂಟಾಳ ಬರಲಿ, ಆಕೆ ಹಿಂದಿಂದ ಹೋದ್ರ ಮನೆ ಸಿಕ್ಕತೆ.
ನಡಿಪ, ಹೊಡೆದ್ರೆ ಹೊಡ್ಸ್ಕೊಂಡ ಬರೋಣ ಇವತ್ತು.
ಮನಿ ಒಳಗೆ ಹೋದ್ಲ ನಲ್ಲಕ್ಕೆ.
ನೀನು ಒಳಗೆ ಹೋಗಕ್ಕೆ ಕರೆದು ಮಾತಾಡ್ಸಿ ಬರ ಅನ್ಲಿ ಮಗನ. ನೀ ಮನಿ ನೋಡಿದೀವಿ ಅಲ್ಲಿ, ಸಾಕು ನಡಿ ಹೋಗು ನೀನು.
ಪವಿ, ಏನು ಮಾಡಕತ್ತಿ? ಆಟ ಆಡೋಕೆ ಬಂದಿಲ್ಲ ನನ್ನ ಜೋಡಿ ಇವತ್ತು ನೀನು ಯಾಕೆ? ಅಕ್ಕ ಹೋಗ್ಯಾಳೇನು ಕಾಲೇಜಿಗೆ?
ಟಿವಿ ನೋಡ್ಕೊಂತ ಕುಂತ ಬಿಡ್ಲಿ, ಅದಕ್ಕೆ ಬರಲಿಲ್ಲ ಆಡಾಕ. ಕುಂದ್ರ ಬಾ ಅಲ್ಲೇ, ಏನು ಮಾಡತ್ತಿ?
ಬರಲಿಲ್ಲ, ದಾರಿ ಕಾಯ್ಕಾದ್ನ, ನೀವು ಬರಲೇ ಇಲ್ಲ, ಅದಕ್ಕೆ ನಾನು ಬಂದೆ. ಯಾರೋ ಬಂದಂಗೆ ಅವತ್ತಾತಲ್ಲಿ, ಅಕ್ಕ ಬಂದನ? ಕುಂತೀರಣ್ಣ ಇಬ್ಬರು? ಅಜ್ಜ ನೀನು ಊಟ ಮಾಡಿದ್ರಿ?
ಇನ್ನೂ ಇಲ್ಲಕ್ಕ, ನೀ ಬರೋದವ್ರಿಗೆ ಕಾಯತ್ತಿದ್ವಿ, ಊಟ ಮಾಡಿಲ್ಲ ಇನ್ನು. ಅಜ್ಜ ಬಂದು ಜಳಕ ಮಾಡಿ ಬಕ್ಕಲ ಕುಂತಿದ್ದ. ಯಾರ ಬಂದು ಮಾತಾಡ್ಸಿದ್ರ ಚಾದಂಗಡಿ ಹೋಗುಂಬಾ ಅಂತಂದ ಅಲ್ಲಿ ಹೋಗ್ಯಾನ ಅಜ್ಜ.
ಹೌದನ, ಆಯ್ತು ಸರಿ ತಗೋ. ನಾನು ಈಗ ಬಿಸಿಲು ಎಷ್ಟೈತಿ ಅವ್ವ, ಬಿಸ್ಲ ಬರ್ಕೂಡ ಸಾಕಾತು. ಹೋಗಿ ಕೈಕಾಲು ಮುಖ ತೊಳ್ಕೊಂಬರ್ತಾನೆ. ಅಷ್ಟಂತೆ ಅಜ್ಜ ಬಂದಂದ್ರೆ ಮೂರು ಜನ ಕೂಡ ಊಟ ಮಾಡೋಣ. ಕೆಲಸ ಅಂತೆ ಆಯ್ತು, ಸ್ವಲ್ಪ ಹೋಗಿ ಓದ್ಕೊಂತ ಕುಂತ್ರಾಯ್ತು.
ಅಕ್ಕ ಅಕ್ಕ, ಏನು ಮಾಡತ್ತಿ? ನಿನ್ನೆ ಏನಾತು ಗೊತ್ತನ?
ಏನಾಯ್ತು ಪವಿ, ಯಾಕೆ?
ನಮ್ಮ ಮನೆ ಎದುರೇ ಗಿಡ ಐತಲ್ಲ, ಅಲ್ಲೇ ನಮ್ಮ ಮನೆ ಕಡೆ ನೋಡ್ಕೊಂತ ಇಬ್ರು ಗಂಡು ಹುಡುಗರು ನಿಂತಿದ್ರು.
ಅಲ್ಲೇ ಕಿರಾಣಿ ಅಂಗಡಿ ಅದು ಇದಾವಲ್ಲ, ಅಲ್ಲೇ ನಿಂತಿದ್ದಾರೆ. ನಿನ್ನ ಸುಳ್ಳ ನಮ್ಮನೆ ಕಡೆ ನೋಡಾಕತ್ತಾರ ಅನಿಸೈತದ.
ಇಬ್ರು ಹುಡುಗರು ನೋಡತ್ತಿದ್ದು ನಾನು ನೋಡೀನಿ. ಒಬ್ಬ ಅದ್ರ ಕರ್ರನ ಹುಚ್ಚಬಡೆ ನಮ್ಮ ಕಡೆ ನೋಡತ್ತಿದ್ನ.
ಒಬ್ಬ ಬೆಳ್ಳಗ ಒಬ್ಬ ಕರ್ಗ ಇದ್ರ ಹೌದಾ? ಏನನ್ನುವ ಬಿಡ ಕಡೆ ಹೋಗ್ಲಿ ಬಿಡ ಕಡೆ. ಕಡೆ ನೋಡೋದು ಮಾಡೋದು ಏನು ಮಾಡಕ್ಕೆ ಹೋಗ್ಬೇಡ. ಸುಮ್ಮನೆ ಕದ ಹಾಕ್ಕೊಂಡು ಒಳಗೆ ಇರು. ಆಕಿ ನೀಲು ಬಂದಂದ್ರೆ ಆಕಿ ಜೋಡಿ ಅಷ್ಟು ಆಟ ಆಡು. ಯಾವದವ ಏನೈತೆ ಹಾರಿ ಕಟ್ಕೊಂಡು ಹೋಗೋಲ್ಬೇಕತ್ತ.
ಇನ್ನೊಮ್ಮೆ ನಮ್ಮ ಮನೆ ಕಡೆ ನೋಡ್ಲಿಕ್ಕ ಅವ್ರಿಗೆ ಸರಿಯಾಗಿ ಮಾಡ್ತೇನೆ ಅವ್ರಿಗೆ. ಬಾಡ್ಯಾಗಳು ಬರೇ ನಮ್ಮ ಕಡೆ ನೋಡತ್ಬಿಟ್ಟಾವು.
ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದವ. ಯಾವದವ ಏನೈತೆ ಹೋಗೋಲ್ಲಕ್ಕೆ ಬಿಡತ್ತ. ನಾನು ಓದ್ತಾನಿ ಪವಿ, ನೀನು ಓದು ಬಾ, ಓದ್ಕೊಂತ ಕುಂದ್ರೋಣ ಬಾ ನೀ.
ನಡಿಯಕ್ಕ, ಏನು ಓದ್ಕೊಂತ ಕುಂದ್ರು.